ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ನಾವೆಲ್ಲರೂ ನೇಗಿಲ ಯೋಗಿಯ ಹಾಡನ್ನ ಕೇಳಿದ್ದೇವೆ. ಆ ಸಂದರ್ಭದಲ್ಲಿ ನಾಡಿನ ಜನ ಚಳುವಳಿಗಳಲ್ಲಿ ಹಸಿರು, ನೀಲಿ, ಕೆಂಪು ಬಾವುಟಗಳು ಒಂದಾಗ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ವಿಶ್ವ ವಾಣಿಜ್ಯ ಒಪ್ಪಂದಕ್ಕೆ ಸರ್ಕಾರ ಸಹಿ ಹಾಕಿ ಒಂದೊಂದೇ ನೀತಿಯನ್ನ ಜಾರಿಗೆ ತರಲು ಹೊರಟಿದೆ. ಯಾವುದೇ bandavalashahiಗಳ ಯೋಜನೆಗಳು ಚಳುವಳಿಗಾರರ ಹಕ್ಕುಗಳನ್ನ ಹತ್ತಿಕ್ಕುವ ಕೆಲಸ ಮಾಡ್ತಿದೆ. ಇದೀಗ bandavalashahiಗಳ ವಿರುದ್ಧ ಚಳುವಳಿ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತಿದೆ. ಸಂಘ ಹೋರಾಟ ಕರ್ನಾಟಕದ ಹಲವು ನಾಯಕರು ಈ ಹೋರಾಟಕ್ಕೆ ಬೆಂಬಲ ನೀಡಿ ಬಂದಿದ್ದಾರೆ. ರಾಜ್ಯದಲ್ಲಿ ಈ ಹೋರಾಟಕ್ಕೆ ರೈತ ಚಳುವಳಿಗಳು, ದಲಿತ, ಕಾರ್ಮಿಕ, ಮಹಿಳಾ ಮತ್ತು ವಿದ್ಯಾರ್ಥಿ ಚಳುವಳಿಗಳು ಎಲ್ಲವೂ ಒಟ್ಟಾಗಿ ಸೇರಿದೆ. ಈ ಹೋರಾಟ ರಾಜ್ಯದ ಚಳುವಳಿಯಲ್ಲಿ ಐತಿಹಾಸಿಕವಾಗಿ ದಾಖಲಾಗಲಿದೆ. 384 ದಿನಗಳ ಕಾಲ ಎಸ್ಕೆಎಂ ಚಳುವಳಿ ದಿಲ್ಲಿಯಲ್ಲಿ ನಡೆದಿತ್ತು. ಇದೀಗ ರಾಜ್ಯದಲ್ಲಿ ದೇವನಹಳ್ಳಿಯಲ್ಲಿ ಹೋರಾಟ 1184 ದಿನಗಳು ದಾಟಿದೆ. ಇದು ಸರ್ಕಾರದ ವಿರುದ್ಧ ನಡೆದ ದಿಟ್ಟ ಹೋರಾಟವಾಗಿದೆ. ಸಂಯುಕ್ತ ಹೋರಾಟ ಬೆನ್ನೆಲುಬಾಗಿ ನಿಂತು ರಾಜ್ಯ ಮಟ್ಟದ ರಾಷ್ಟ್ರಮಟ್ಟ ಹೋರಾಟವನ್ನಾಗಿಸಿದೆ. ವಿಶಿಷ್ಟ ಅಂದ್ರೆ ರೈತರ ವಿಷಯಕ್ಕೆ, ಭೂಮಿ ವಿಷಯಕ್ಕೆ ರಾಜ್ಯ ಈಗ ಒಂದಾಗಿದೆ. ನಾಡಿನ ಜಲ ಸಂಪತ್ತು ಉಳಿಸುವಲ್ಲಿ ಈ ಚಳುವಳಿ ರೂಪುಗೊಂಡಿದೆ. ಇದೊಂದು ಅಪರೂಪದ ಚಳುವಳಿ. ಇದು ಭವಿಷ್ಯದಲ್ಲಿ ಅನಿಷ್ಟ ದುಷ್ಟಕೂಟಗಳನ್ನ ನಾಶ ಮಾಡಲು ನಾಂದಿಯಾಗುತ್ತೆ.
ರೈತರ ನಿಯೋಗ ವಿಧಾನಸೌಧವನ್ನ ತಲುಪಿದೆ. ಸಿದ್ದರಾಮಯ್ಯ ಅವರಿಂದ ಪಾಸಿಟಿವ್ ರೆಸ್ಪಾನ್ಸ್ ಅನ್ನ ನಿರೀಕ್ಷೆ ಮಾಡಿಕೊಂಡು ರೈತರ ತಂಡ ಬರ್ತಾ ಇದೆ. ತಗೊಳ್ಳೋಣ. ಎಸ್, ಓಕೆ. ಸರ್ಕಾರದ ತೀರ್ಮಾನ ಪಾಸಿಟಿವ್ ಆಗಿರಲಿ, ನಮ್ಮಂತೆ ಇರಲಿ, ರೈತರಂತೆ ಇರಲಿ ಅನ್ನುವಂಥ ತೀರ್ಮಾನವನ್ನು ಇಟ್ಕೊಂಡು ರೈತರ ನಿಯೋಗ ಇವತ್ತು ವಿಧಾನಸೌಧವನ್ನು ತಲುಪಿದೆ. ವರಲಕ್ಷ್ಮಿ ಅವರಿದ್ದಾರೆ, ಶ್ರೀಧರ್ ಅವರಿದ್ದಾರೆ, PrakashRaj ಅವರು ಕೂಡ ಇವರು ಇಡೀ ನಿಯೋಗ ಇವತ್ತು ವಿಧಾನಸೌಧವನ್ನ ತಲುಪಿದೆ. ರೈತರಿದ್ದಾರೆ, ಅವರು ಬೆಳೆದಿರುವಂತಹ ಬೆಳೆಯನ್ನ, ಆ ಪದಾರ್ಥಗಳನ್ನ ತೆಗೆದುಕೊಂಡು ಬಂದು ಅವರು ಇವತ್ತು ಅವರ ಪರವಾದ ನಿಲುವನ್ನ ತೆಗೆದುಕೊಳ್ಳಿ, ಭೂಸ್ವಾಧೀನ ವಿರೋಧವನ್ನ ಕೈಬಿಡಿ ಅನ್ನುವಂತಹ ಒಂದು ಭೂಸ್ವಾಧೀನವನ್ನ ಕೈಬಿಡಿ ಅಂತ ಹೇಳಿ ತೀರ್ಮಾನವನ್ನ ತೆಗೆದುಕೊಂಡಿರುವಂತಹ ಒತ್ತಾಯವನ್ನ, ಮನವಿಯನ್ನ ಹಾಗೂ ಸಭೆಯ ತೀರ್ಮಾನವನ್ನ ತೆಗೆದುಕೊಳ್ಳೋದಕ್ಕೆ ಬಂದಿರುವಂತದ್ದು.
ಕೊಡುವ ಮುಖಾಂತರ ನಾವು ಬೆಳೆದು ನಿಮಗೆ ಹಣ್ಣನ್ನ ಕೊಡ್ತಕ್ಕಂಥದ್ದು. ಬೆಳಗ್ಗೆ ಎದ್ದ ತಕ್ಷಣ ನಿಯೋಗ ಸಭೆ ಯಶಸ್ವಿಯಾಗಲಿ. ರೈತರ ಪರವಾದ ತೀರ್ಮಾನಗಳನ್ನು ಮುಖ್ಯಮಂತ್ರಿಗಳು ಪಡೆಯಲೇಬೇಕು. ಯಾವುದೇ ಆಮಿಷಕ್ಕೆ ಒಳಗಾಗದ ಮುಖ್ಯಮಂತ್ರಿಗಳು ದೇವನಹಳ್ಳಿ ರೈತರ ಪರ ಜೊತೆ ನಿಲ್ಲಲೇಬೇಕು. ನಮ್ಮ ಭೂಮಿ ನಮಗೆ ಕೊಡಲೇಬೇಕು. ನಮ್ಮ ಭೂಮಿ ನಮಗೆ ಕೊಡಲೇಬೇಕು. ರೈತರ ಹೋರಾಟ ಯಶಸ್ವಿಯಾಗಲಿ. ಅನ್ನದಾತರ ಹೋರಾಟ ಯಶಸ್ವಿಯಾಗಲಿ. ಅನ್ನದಾತರ ಪರ ನಿಲುವು ತೆಗೆದುಕೊಳ್ಳಬೇಕು ಮುಖ್ಯಮಂತ್ರಿಗಳೇ.
ಅನ್ನದಾತರ ಮಾತನ್ನ ಕೇಳಿಸಿಕೊಳ್ಳಬೇಕು, ಕೇಳಿಸಿಕೊಳ್ಳಬೇಕು. ನಿಯೋಗ ಸಭೆ ಯಶಸ್ವಿಯಾಗಲಿ, ನಿಯೋಗ ಸಭೆ ಯಶಸ್ವಿಯಾಗಲಿ. ರೈತರ ಪರ ತೀರ್ಮಾನ ತೆಗೆದುಕೊಳ್ಳಬೇಕು.
ರೈತರ ಪರ ತೀರ್ಮಾನ ಆಗಲೇಬೇಕು, ರೈತರ ಪರ ತೀರ್ಮಾನ ಆಗಲೇಬೇಕು.
ಇಲ್ಲ ಇಲ್ಲ ಇಲ್ಲ, ಹೋಗಲ್ಲ ಹೋಗಲ್ಲ.
ಬಂಧುಗಳೇ, ಈಗ ನಮ್ಮ ನಿಯೋಗ ಹೋಗಿ ಮಾತುಕತೆ ನಡೆಸಿ ಯಶಸ್ವಿಯಾಗಿ ಬರುತ್ತೆ. ಅಲ್ಲಿಯವರೆಗೂ ನಮ್ಮ ಇಲ್ಲಿರುವಂತಹ ಎಲ್ಲಾ ಸಂಘಟನೆ ಮುಖಂಡರುಗಳು ಮಾತಾಡ್ತಾರೆ. ಹಾಗಾಗಿ ವೇದಿಕೆ ಮೇಲಿರುವಂತ ಎಲ್ಲರೂ ಕೆಳಗಡೆ ಕೂತ್ಕೋಬೇಕು. ನಾವು ಯಾರನ್ನ ಕರಿತೀವಿ ಅವರು ಬಂದು ಮಾತಾಡಬೇಕಾಗುತ್ತೆ. ಈಗ ನಮ್ಮ ಕಲಾವಿದರಿಂದ ಒಂದು ಹಾಡನ್ನ ಆಡ್ಬೇಕು ಅಂತ ಕೇಳ್ಕೊಳ್ತೇವೆ. ಅವರು ರೆಡಿ ಆಗ್ಬೇಕು. ಅರುಣ್ ಕುಮಾರ್ ಅವರ ತಂಡ ಮತ್ತು ಕ್ರಾಂತಿಯಾಗಲಿ ಚಿತ್ರದ ಕ್ರಾಂತಿಯಾಗಲಿ ಹಾಡನ್ನು ಹೇಳ್ಬೇಕು ಅಂತ ಮನವಿ ಮಾಡ್ಕೊಳ್ತೇವೆ. ರೈತ, ಕಾರ್ಮಿಕ, ವಿದ್ಯಾರ್ಥಿಗಳ ಹೋರಾಟಕ್ಕೆ ಜಯವಾಗಲಿ. ರೈತ, ಕಾರ್ಮಿಕ, ದಲಿತ, ವಿದ್ಯಾರ್ಥಿ, ಮಹಿಳಾ ಹೋರಾಟಗಳು ಯಶಸ್ವಿಯಾಗಲಿ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.